ಇವತ್ತ ಕರ್ನಾಟಕ ರಾಜ್ಯ ಮಟ್ಟದೊಳಗೆ ಗುತ್ತಿಗೆದಾರ ನಾವ್ ಇಲ್ಲಿ ಸ್ಟ್ರೈಕ್ ಕೂತೇವು. ಇದು ಹೊಸದಲ್ಲ. ಹಿಂಗ ಸ್ಟ್ರೈಕ್ ಮಾಡಾಕತ್ತ ನಾವು 4-5 ವರ್ಷ ಕರ್ದೈತೆ. ನಾವು ಗುತ್ತಿಗೆದಾರ ಅಂದ್ರೆ ಸರ್ಕಾರ ಹೆಂಗ ಪರಿಗಣನೆ ಮಾಡೈತೆ ಅಂದ್ರೆ ಒಂದ್ ಟೈಪ್ ಭಿಕ್ಷುಕರ ರೀತಿ ನೋಡಾಕೆ. ಯಾಕೆ ನಾವು ಪ್ರತಿಭಟನೆ ಮಾಡ್ಬೇಕಾಗೈತಿ? ನಾವೇನ್ ನಮ್ಮ ಮನಿ ಸ್ವಂತ ಏನ ಕೇಳತ್ತೇವನ? ನಾವು ನೌಕರಿ ಕೇಳತ್ತೇವನ? ನಾವೇನ್ ಮೂಲಭೂತ ಸೌಲಭ್ಯ ಕೇಳತ್ತೇವನ? ಸರ್ಕಾರಿ ಕಾಮಗಾರಿ ಮಾಡ್ಯಾವ ನಾವು. ಟೆಂಡರ್ ಕರ್ದಿದ್ರಿ, ಅಗ್ರಿಮೆಂಟ್ ಮಾಡ್ಕೊಂಡರಿ. ನಮ್ ಜೊತೆ ಒಂದ್ ದಿನ ಅಗ್ರಿಮೆಂಟ್ ಲೇಟ್ ಆದ್ರೆ 10,000 ರೂಪಾಯಿ ದಂಡ ಹಾಕ್ತಾರ. ಕೆಲಸ ಮಾಡಿ ಎರಡೆರಡು ವರ್ಷ ಆಯ್ತ. ಒಂದೊಂದು ಕೋಟಿ ಗಂಟ್ಲೆ ನೀರಾವರಿ ಒಳಗ, PWD ಒಳಗ ಎಲ್ಲ ಬಾಕಿ ಅದಾವ. ಗುತ್ತಿಗೆದಾರ ಪರಿಸ್ಥಿತಿ ಹೆಂಗ್ ಆಗೈತೆ ಅಂದ್ರೆ ನಾವು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಇವತ್ತು ಬೆಳಗಾವ್ ಬಂದೇವು ಅಧಿವೇಶನಕ್ಕ. ಯಾಕ ಮಟೀರಿಯಲ್ ಕೊಟ್ಟಾರ ಬಿಡ್ತಾರನ? ಮನಿಗ್ ಹೋಗಿಲ್ಲ ನಾವು, ಮನಿಗ್ ಹೋಗೋ ಪರಿಸ್ಥಿತಿ ಇಲ್ಲ. ಸರ್ಕಾರ ಅದಕ್ಕ ಈ ಸದ್ಯ ಎಲ್ರೆ ಕಾಂಟ್ರಾಕ್ಟರ್ಗಳು ಬಾಕಿ ಬಿಲ್ ಪಾವತಿ ಮಾಡ್ಲಿಕ್ಕಂದ್ರ ನಮಗ್ ನೇಣ್ ಹಾಕೋದೊಂದ್ ಬಿಟ್ರ ಬ್ಯಾರೆ ವೇನ ಇಲ್ಲ. ಯಾಕ ಒಂದು ತಿಂಗಳಿಗೆ ನಾವು ಸಣ್ಣ ಗುತ್ತಿಗೆದಾರ ಆಗ್ಲಿ, ದೊಡ್ಡ ಗುತ್ತಿಗೆದಾರ ಆಗ್ಲಿ, ಒಂದು ತಿಂಗಳಿಗೆ ನಾನು ಸ್ವತಃ ವೈಯಕ್ತಿಕ ತಿಂಗಳಿಗೆ 1 ಲಕ್ಷ ರೂಪಾಯಿ, 1.5 ಲಕ್ಷ ರೂಪಾಯಿ ಬಡ್ಡಿ ಕಟ್ಟದನ್ನ ನನ್ನ ಪೇಮೆಂಟ್ ಆಗಿಲ್ಲ ಅನ್ನೋ ಕಾರಣಕ್ಕೆ ಎರಡು ದಿನ ಆತ ತಾಳೋದ. ನಾವೇನ್ ಮಾಡ್ಯಾವು? ರಸ್ತೆ ಮಾಡ್ಯಾವು, ಸಾರ್ವಜನಿಕ ರಸ್ತೆ ಮಾಡಿಕೊಟ್ಟೆವು, ಸಾರ್ವಜನಿಕ ನೀರು ಮಾಡಿಕೊಟ್ಟೆವು. ಸರ್ಕಾರ ಏನಲ್ಲಿ ಘೋಷಣೆ ಮಾಡ್ತೈತಿಲ್ಲ ಒಳಗ್ ಕೂತ ಕಾಗದ ಒಳಗ, ಅದನ್ನ ನಾವು ಕೈಲಿಂದ ದುಡ್ಡು ಹಾಕಿ ಮಾಡ್ಯಾವು.
ಗ್ಯಾರಂಟಿ ದುಡ್ಡು ಗ್ಯಾರಂಟಿ ದುಡ್ಡು ಕೊಡ್ತಾ ಇದ್ದಾರೆ.
ಆ? ಗ್ಯಾರಂಟಿ ದುಡ್ಡು ಕೊಟ್ಟಿರೋದ ಅವ್ರ ಯೋಜನೆ ಅದ. ಅವರ ಕೆಪಾಸಿಟಿ ಇದ್ರ ಅದನ್ನ ಘೋಷಣೆ ಮಾಡ್ಬೇಕು, ಇಲ್ಲ ಬಿಡ್ಬೇಕ. ಅದಕ್ಕೆ ನಾವು ಗ್ಯಾರಂಟಿ ಘೋಷಣೆ ಮಾಡ್ಯಾವತ್ತಂದ ನಮ್ಮ ಕಾಮಗಾರಿ ಮಾಡಿದ ಬಿಲ್ ತಡೆ ಹಿಡಿಯಾಕ ಏನ್ ಹಕ್ಕೈತಿ?
ಎಷ್ಟು ತಿಂಗಳಿಂದ ಬಾಕಿ?
ಈಗ ನಾವು ಒಂದು ವರ್ಷ ಆಯ್ತು ಕೆಲಸ ಮಾಡಿ.
ನಿಮ್ಮ ಹೆಸರು?
ಶಶಿಧರ್ ಶಿಂಗೆ ಅಂತ ಒಂದು ಗುತ್ತಿಗೆದಾರ ನಾವು.
ಇವಾಗ
2 ವರ್ಷ ಆತ, ಒಬ್ಬೊಬ್ರು 3 ವರ್ಷ ಆಯ್ತ, ಒಬ್ಬೊಬ್ರು 4 ವರ್ಷ ಆಯ್ತ. ಇಲ್ಲಿ ಹೊಯ್ಕೊಳ್ಳೋದೊಂದ್ ಬಿಟ್ರೆ ಏನು ಉಳಿದಿಲ್ಲ. ಹೋದ್ ಸರ್ಕಾರ ಕಮಿಷನ್ ಆಯ್ತು, 40% ಕಮಿಷನ್ ಐತಿ ಅಂತ ಹೇಳ್ರಿ. ಕಮಿಷನ್ ಯಾರಿಗ್ ಗೊತ್ತಿಲ್ಲ? ಈಗ ನಾವು ಓಪನ್ ಹೇಳ್ತಾನೆ, ನಾ ಕಮಿಷನ್ ಕೊಡ್ತಾನೆ, ನನ್ ಬಿಲ್ ಮಾಡ್ರಿ. ದಯವಿಟ್ಟು ಸರ್ಕಾರ ಕೈ ಮುಗಿದು ಕೇಳ್ತಾನೆ, ಬಿಲ್ ಮಾಡ್ರಿ. ಇಲ್ಲ ನನಗೆ ಅವಕಾಶ ಮಾಡಿಕೊಡ್ರಿ, ನಾನು ಏನ್ ಹಾಕೊಳಕ್ ಇಲ್ಲೇ ನನಗೆ ಅವಕಾಶ ಮಾಡಿ ಕೊಡ್ಬೇಕ ಸರ್ಕಾರ, ನನಗೆ ಅವಕಾಶ ಮಾಡಿ ಕೊಡ್ಬೇಕು ನೇನ್ ಹಾಕೊಳಕ, ನನ್ನ ಕುಟುಂಬಕ್ಕೆ ಏನ್ರ ಆಧಾರ ಮಾಡ್ಬೇಕು.
ಓಕೆ ಸರ್, ನಿಮ್ಮ ಹೆಸರು ಸರ್?
ಯಾಕಂದ್ರ ಸತತ ನಾವು ಬೆಂಗಳೂರು ಹೋಗಿ ಅಡ್ಡಾಡಿವು, ಬೆಳಗಾವ್ ಅಡ್ಡಾಡಿವು, ಮಿನಿಸ್ಟರ್ ಮನಿ ಬಾಗ್ಲಿ ಹೋಗ್ಯಾವು, MLA ಮನಿ ಬಾಗ್ಲಿ ಹೋಗ್ಯಾವು. ಎಷ್ಟದ ತಾಳೋನು?
ಓಕೆ ಸರ್.
ಎಷ್ಟದ ತಾಳೋನು? ತಾಳೋ ಲಿಮಿಟ್ ಮುಗಿದ್ ಹೋಗೈತೆ. ನಾವೇನು ಭಿಕ್ಷಾ ಬಿಡಾತಿಲ್ಲ. ಸರ್ಕಾರಿ ಕಾಮಗಾರಿ ಮಾಡ್ಯಾವ, ಸರ್ಕಾರಿ ಕಾಮಗಾರಿ ಮಾಡ್ಯಾವ. ಸರ್ಕಾರಿ ಕಾಮಗಾರಿ ಮಾಡಕ ಕೊಡ್ಬೇಕಾದವ್ರ ಹಕ್ಕ. ನಾವು ಕೇಳ್ತಿರೋದ್ ನಮ್ಮ ಹಕ್ಕ, ನಾವು ಕೇಳ್ತಿರೋದ್ ನಮ್ಮ ಹಕ್ಕ, ನಮ್ ಭಿಕ್ಷಾ ಅಲ್ಲ. ನನ್ನ ಹೆಸರು ಶಶಿಧರ್ ಶಿಂಗೆ ಅಂತ.